ಏನು ರೇಟು?
ಇವು ಎಲ್ಲ ನೇಮಿ
8,800 ಹೇಳಿದ್ದೀನಿ.
8 8 8,800.
8,800. ಹ್ಞೂ ಹ್ಞೂ ಎಲ್ಲ ಬಟ್ಲಿ ಮರಿ ಚಿನ್ನೂರವು.
ಎಲ್ಲ ಟಗರು ಮರಿ. ಹ್ಞೂ ಹ್ಞೂ.
ಪಾಪ
ಬಾಬಾ ಬಾಬಾ.
ಒಂದು ನಿಮಿಷ ನೋಡ್ಕೊಬರ್ತೀನಿ ರಪ್ಪ.
ನೋಡ್ಕಪ್ಪ, ಏ ತಡಿಯಪ್ಪ,
ನೋಡ್ಕೊಳ್ಳಿ.
ನೋಡ್ಕಳಪ್ಪ. ನಮ್ ಕ್ಯಾಶ್ ಬರೋನೆ ನಿಂಗೆ ಹಂಗ್ ಬರ್ಪಾಟ ಆದ್ರೆ ಅಡ್ರೆಸ್ ಕೊಡ್ತೀವಿ ಬಾ.
ಇರ್ಲಿ,
ನಾನು ನನ್ನ ನಂಬರ್ ತಗೋಣ ಬೇಕಾದ್ರೆ.
ಏ ಇರ್ಲಿ ಬಿಡ್ಲಲ್ಲ.
ಎಲ್ಲಿ ನೀನು
ಇದೇ
ತಗೊಂಡ್ರಾ?
ಹಾ, ತಗೊಂಡ್ವಿ.
ಎಷ್ಟಕ್ಕೆ?
13,000.
13,000.
ಹಾ, ಆಡು ಆಡು.
ಆಡಲ್ವಾ?
ಏ ಬಿಡ
ಎಲ್ಲಿ ಎಲ್ಲಿ
ನೀನೇನಪ್ಪ? ನೋಡ್ಕ ನೋಡ್ಕ.
ನೋಡ್ತಾ ಇದ್ದೀನಿ.
ಎಲ್ಲಿ ಎಲ್ಲಿ ಎಲ್ಲ ಹೋಗ್ತಾರೆ ಎಲ್ಲ ಅಲ್ವಾ?
ಹಾ ನೋಡ್ರಿ ನೋಡ್ರಿ. ಓ ನಿಧಾನ.
ಜಾರ್ತು. ಓ ಜಾರುತ್ತೆ ಜಾರುತ್ತೆ ಜಾರುತ್ತೆ. ಏನ್ ಬೆಲೆ ಕಟ್ಟಿದ್ದೀರಾ?
6.5.
6.5. ಎಲ್ಲ ಟಗರು. ಯಾವ ಕಡೆ ಇದೀವೆಲ್ಲ?
ಬ್ಯಾಲಿಯ ಬ್ಯಾಲಿಯ ಅದ್ಗೆ
ಹಾ, ಬ್ಯಾಲಿಯ ಮಧುಗಿರಿ. ಹ್ಮ್. ಜಾರುತ್ತೆ ಕಣೆ ಅಲ್ವಾ? ಬರೀ ಏನ್ ಬೆಲೆ ಕಟ್ಟಿದ್ಯಾ ಒಂದಕ್ಕೆ? ಬೆಲೆ ಇದಕ್ಕೆ 7.5ನಾ? ವಾತ್ ಮರಿನಾ ಆಡ? ವಾತ್ ಮರಿ. ಎಷ್ಟು ತಿಂಗಳು? ತಡಿ ತಡಿ ತಡಿ, ಎಷ್ಟು ತಿಂಗಳು ಮರಿ ಇವೆಲ್ಲ?
ಎಲ್ಲ 1.5 ತಿಂಗಳು.
ಹೌದಾ? 1.5 ತಿಂಗಳಿದು.
ಹ್ಞೂ ಸರ್.
ಹೌದಾ? ಓಹೋ, ಒಳ್ಳೆ ಒಳ್ಳೆ ಬೆಳವಣಿಗೆ.
ಅವ್ನು ನೋಡ್ರಿ.
ನೋಡಿ ನೋಡಿ, ಇರ್ಲಿ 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 ಬಿಡಿ, ಇರ್ಲಿ ಇರ್ಲಿ ಇರ್ಲಿ. ಬರ್ಬೇಕು, ಖುಷಿಯಾಗಿ ಬರ್ಬೇಕು. ಸಂತೆ ಅಲ್ಲಪ್ಪ, ಸಂತೆ ಮಾತು ಸಂತೆ ಮಾತು ಅಷ್ಟೇ. ಸಂತೆ ಮಾತಾದ್ಮೇಲೆ ಮುಗಿದ್ ಕತೆ.
ಅವ್ರದ್ದು ತೆಗೀರಿ ಸರ್.
ಬಂದ್ರು ಬಿಡು, ಬಂದ್ರು ಅವರು ಬಂದ್ರು.
ಚೆನ್ನಾಗಿ ಬರ್ಬೇಕು ಅವರು.
ಕ್ಯಾಮ್ರಾ ಭಾರಿ ಸೂಕ್ಷ್ಮ, ಅಲ್ಲಿವರೆಗೂ ಕಾಣುತ್ತದು.
ಸ್ವಾಮಿ ಇವನ್ ನೋಡ್ರಿ ಸ್ವಾಮಿ, ಇವನ್
ಹಾ, ಓಲ್ ನಮ್ ಚಾನಲ್ ನೋಡ್ರಪ್ಪ, agri animals, agri animals channel ನೋಡ್ರಪ್ಪ.
channel ನೋಡ್ರು.
ಅಲ್ಲಿ ಮೊಬೈಲ್ ಇದ್ರೆ ಕೂಡ ಹಾಕ್ಕೊಡ್ತೀನಿ.